ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕು ಬಬ್ಬೂರು ಫಾರಂ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರದಲ್ಲಿ 2022-23ನೇ ಸಾಲಿನ ಕೃಷಿ ವಿಸ್ತರಣಾ ಸೇವೆಯ ಡಿಪ್ಲೊಮೊ ಕೋರ್ಸ್ ಮುಗಿಸಿರುವ ಕೃಷಿ ಪರಿಕರ ಮಾರಾಟಗಾರರಿಗೆ ದೇಸಿ ಪ್ರಮಾಣಪತ್ರಗಳ ವಿತರಣಾ ಸಮಾರಂಭವನ್ನು ನಿನ್ನೆ ಏರ್ಪಡಿಸಲಾಗಿತ್ತು. ಬೆಂಗಳೂರು ಜಿಕೆವಿಕೆ ವಿಸ್ತರಣಾ ನಿರ್ದೇಶಕ ಡಾಕ್ಟರ್ ವಿಎಲ್ ಮಧುಪ್ರಸಾದ್ ಕಾರ್ಯಕ್ರಮ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ದೇಸಿ ಕೋರ್ಸ್ನಲ್ಲಿ ಉತ್ತಮ ದರ್ಜೆಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರಗಳನ್ನು ವಿತರಿಸಲಾಯಿತು.
ನಿಮಗೇನು ಪೌತಿ ಈ ಒಂದು
ಡಾಕ್ಟರ್ ಮಧುಪ್ರಸಾದ್, ವಿದ್ಯಾರ್ಥಿಗಳು ದೇಸಿ ಕೋರ್ಸ್ ಪಡೆದಿರುವುದರಿಂದ ರೈತರಿಗೆ ಗುಣಮಟ್ಟದ ಪರಿಕರಗಳನ್ನು ವಿತರಿಸಲು ಹಾಗೂ ರೈತರೊಂದಿಗೆ ಉತ್ತಮ ಸಂಪರ್ಕ ಕಲ್ಪಿಸಲು ಹೆಚ್ಚು ಸಹಕಾರಿಯಾಗಲಿದೆ ಎಂದರು.
ಜೊತೆಗೆ ಆ ಒಂದು ಜ್ಞಾನ ಕೊಡೋ ಜೊತೆಗೆ ಪರಿಕರ ಮಾರಾಟ ಮಾಡಬೇಕಾದ್ರೆ ನೀವು ಯಾವ ಒಂದು ತಾಂತ್ರಿಕತೆ ಹೆಚ್ಚು ಲಾಭ ಕೊಡುತ್ತೆ, ಅದಕ್ಕೆ ಪೂರಕವಾದ ಪರಿಕರಗಳನ್ನು ಮಾರಾಟ ಮಾಡಬೇಕಾದ್ರೆ ಹೆಚ್ಚು ಲಾಭ ಕೊಡ್ತಕ್ಕಂಥದ್ದು ನಿಮ್ಮ ಉದ್ದೇಶ ಆಗಿರಬಾರ್ದು, ರೈತರಿಗೆ ಹೆಚ್ಚು ಲಾಭ ಕೊಡಬೇಕು ಅಂತಕ್ಕಂಥದ್ದು, ಗುಣಮಟ್ಟದ ಪರಿಕರಗಳನ್ನು ಕೊಡ್ತಕ್ಕಂಥದ್ದು, ಅದಕ್ಕೆ ಸೂಕ್ತ ತಂತ್ರಜ್ಞಾನ ಕೊಡ್ತಕ್ಕಂಥದ್ದು, ಕೊಟ್ಟ ಆದ ಮೇಲೆ ಆ ಪರಿಕರಗಳ ಪರಿಣಾಮ ಯಾವ ರೀತಿ ಆಗಿದೆ ಅಂತಕ್ಕಂಥ ಒಂದು ನಿರೀಕ್ಷೆಯನ್ನು ಕೂಡ ನೀವು ಮಾಡಬೇಕಾಗುತ್ತೆ. ಆ ಒಂದು ಸಂಪರ್ಕವನ್ನು ರೈತರ ಜೊತೆ ಇಟ್ಕೊಂಡಾಗ ನೀವು ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ.
ವಂದನೆಗಳನ್ನು ತಿಳಿಸ್ಲಿಕ್ಕೆ
ಜಿಕೆವಿಕೆ ರಾಜ್ಯ ನೋಡಲ್ ಅಧಿಕಾರಿ ಡಾಕ್ಟರ್ ಆರ್ ನಾರಾಯಣರೆಡ್ಡಿ, ಪರಿಕರ ಮಾರಾಟಗಾರರು ವ್ಯಾಪಾರದ ಜೊತೆಗೆ ಸೇವೆಯನ್ನೂ ಪರಿಗಣಿಸಬೇಕು, ಕಾನೂನು ಮತ್ತು ನಿಯಮಗಳನ್ನು ಪಾಲಿಸಿ ಸಮರ್ಪಕ ವಿಷಯ ತಿಳಿದು ರೈತರಿಗೆ ಮಾಹಿತಿ ನೀಡುವುದರೊಂದಿಗೆ ಕೃಷಿಗೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಎಂದರು.
ಸ್ವಲ್ಪ ಸರ್ವಿಸ್ ಮೋಟೋ ನಿಮ್ಮಲ್ಲಿ ಬೆಳೆಸಿದ್ದೀವಿ ಅಂತ ಆಶಿಸ್ತೀನಿ. ಸೊ ವ್ಯಾಪಾರ ಇದ್ದೇ ಇದೆ, ಅದರ ಜೊತೆಗೆ ನಿಮ್ಗೆ ರೂಲ್ಸು ರೆಗ್ಯುಲೇಷನ್ಸ್ ಹೇಳ್ಕೊಟ್ಟಿದ್ದಾರೆ. ಅದರ ಪ್ರಕಾರ ದಯವಿಟ್ಟು ಯಾವುದನ್ನು ಮಾರಬೇಕು, ಯಾವುದನ್ನು ಮಾರಬಾರದು, ಮಾರಿದ್ದರ ಜೊತೆಗೆ ಮಾಹಿತಿಯನ್ನು ಕೊಡ್ತೀರಾ ರೈತರಿಗೆ ಅಂತ ಹೇಳ್ತಾ ಆಶಿಸ್ತೀನಿ.
ಬೀಜ ಪರೀಕ್ಷೆ ಮತ್ತೆ
ದೇಸಿ ಕೋರ್ಸ್ನಲ್ಲಿ ಅತ್ಯುನ್ನತ ಶ್ರೇಣಿ ಗಳಿಸಿರುವ ಶಿಬಿರಾರ್ಥಿ ಮಂಜುಳಾ, ದೇಸಿ ಕೋರ್ಸ್ ತರಬೇತಿ ಪಡೆದಿರುವುದರಿಂದ ಕಲಿತಿರುವ ತಂತ್ರಜ್ಞಾನದಿಂದ ರೈತರ ಸಮಸ್ಯೆಗಳಿಗೆ ಸ್ಪಂದಿಸಿ ಅರಿವು ಮೂಡಿಸಲಾಗುವುದು ಎಂದರು.
ಸಂರಕ್ಷಿತ ಕೀಟನಾಶಕಗಳ ಬಗ್ಗೆ ಇವೆಲ್ಲ ದೇಸಿ ತರಗತಿಯಲ್ಲಿ ತಿಳ್ಕೊಂಡು ರೈತರಿಗೂ ಸಹ ಮಾಹಿತಿ ಕೊಡೋದ್ರಿಂದ ನಮ್ಮ ರೈತರ ವಿಶ್ವಾಸವನ್ನು ಅತಿ ಹೆಚ್ಚಾಗಿ ಗಳಿಸ್ಕೊಂಡಿದ್ದೀವಿ. ಮತ್ತೆ ನಮ್ಮ ವ್ಯವಹಾರಗಳಾಗ್ಲಿ ನಮ್ಮ ಸೊಸೈಟಿಯಲ್ಲಿ ಈ ರೈತರೊಂದಿಗೆ ನಿಕಟ ಸಂಪರ್ಕ ಹೊಂದಿರೋದರಿಂದ ತುಂಬಾ ಚೆನ್ನಾಗಿ ನಡೀತಾ ಇದೆ.
ದೇಸಿ ಕೋರ್ಸ್ನಲ್ಲಿ ಅತ್ಯುನ್ನತ ಶ್ರೇಣಿ ಗಳಿಸಿರುವ ಮತ್ತೋರ್ವ ಶಿಬಿರಾರ್ಥಿ ಲಕ್ಷ್ಮಿ, ದೇಸಿ ತರಗತಿಯಲ್ಲಿ ಮಣ್ಣಿನ ಮಹತ್ವ ಹಾಗೂ ಎರಡು ರೀತಿಯ ಕೀಟಗಳ ಕುರಿತು ತಿಳಿಸಲಾಯಿತು.
ಈ ಒಂದು
ರೈತರ ಸಮಸ್ಯೆ ಆಲಿಸಿ ಕೀಟನಾಶಕ ವಿತರಿಸಲು ಇದರಿಂದ ಸಹಕಾರಿಯಾಗಿದೆ ಎಂದರು.
ಮಣ್ಣಿನಿಂದ ಆಗುವಂಥ ಉಪಕಾರಗಳು ಯಾವ್ಯಾವ ಅಂತಂದು ಸಹ ತಿಳ್ಕೊಂಡ್ವಿ. ಆನಂತರ ಕೀಟಗಳಲ್ಲಿಯೂ ಸಹ ಉಪಕಾರಿ ಕೀಟಗಳು, ಅಪಕಾರಿ ಕೀಟಗಳಂತ ಸಹ ಎರಡು ವಿಧಗಳಾಗಿ ಕೀಟಗಳಿರ್ತವಂತಂದು ಸಹ ತಿಳ್ಕೊಂಡ್ವಿ.